DUSHYANT SCIENTIFICVAASTU Dushyant ಸಾರಥ್ಯದಲ್ಲಿ ಕೊಳವೆ ಬಾವಿನ ನೀರಿನ ಪಾಯಿಂಟನ್ನು ಹೇಗೆ ಕಂಡುಹಿಡಿಯುವುದು ಅಂತ. ಅಪ್ಪ ನೀರು ಸಿಕ್ಕರೆ ಸಾಕಪ್ಪ ಅಂತ ಹೇಳೋರಿಗೆ ಇದೊಂದು ಕಿವಿ ಮಾತು. ನೀರು ಎಲ್ಲಿದ್ದರೆ ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಸುಖ, ಶಾಂತಿ, ಸಹಬಾಳ್ವೆ ಇರುತ್ತೆ ಅಂತ ತೋರಿಸ್ತೇವೆ. ಮನೆಯಲ್ಲಿ ಅಥವಾ ಜಮೀನಿನಲ್ಲಿ ನಿವೇಶನಕ್ಕೆ ಅನುಗುಣವಾಗಿ ಲೆಕ್ಕಾಚಾರ ಹಾಕಿಸಿ ನಾವು ನಿಮಗೆ ನೀರಿನ ಪಾಯಿಂಟ್ನ ಸರಹದ್ದನ್ನು ಮಾರ್ಕ್ ಮಾಡಿಕೊಡ್ತೇವೆ. ಅದಾದ ನಂತರ ನೀರಿನ ಪಾಯಿಂಟನ್ನು ಮಾಡಿಕೊಡುವವ್ರನ್ನ ಕರೆಸಿ ಹುಡುಕಿದಾಗ ಬರುವಂಥ ಮಾತುಕತೆನ ನಿಮ್ಮ ಮುಂದೆ ಸಾದರಪಡಿಸ್ತೇನೆ. ನೋಡಿ, ಅವರು ನೀರು ಪಾಯಿಂಟ್ ಹುಡುಕಿದ ನಂತರ ಶೇಕ್ ಆಗ್ತಾರೆ.
ಇದು ಆರ್ ಎಫ್ ಎಲ್ ಏನಾದರೂ ಬೇಕು, ಇಲ್ಲ ಕಲ್ಲು ನಿಲ್ಲಿಸ್ಬೇಕು, ಊಟ ಈಗೇನು ಕಲ್ಲು ಬೇಕಾ? ಹ್ಞೂ ಬೇಕು, ಸರಿಯಾದ ಓಕೆನಾ?
ಹಾಂ ಅಣ್ಣ.
ಫಸ್ಟ್ ಕ್ಲಾಸ್ ನೀರಾಗುತ್ತೆ.
ಸರಿ ಅಣ್ಣ.
ಐನೂರ ಎಂಬತ್ತಕ್ಕೆ ನೀರು ಬಂದ್ಬಿಡುತ್ತೆ ಇಲ್ಲಿ. ಸೀಪೇಜು ಅಂದರೆ ಪರೆ, ಬಂಡೆ ಮೇಲೆ ಬಂಡೆ ಪರೆ ಇದೆ.
ಹ್ಞೂ.
ಪರು ಕಟ್ಟಾಗಬೇಕು ಅಂದ್ರೆ ಇದು ಇದಕ್ಕಿದೀವಲ್ಲ, ಇದು ಇದೇ ಸರ್ವ್, ಇದು ದೊಡ್ಡ ಸರ್ವ್.
ಹಾಂ. ಹಾಂ ಹಾಂ.
ಈಗ ಈ ಭಾಗದಿಂದ ಈ ಭಾಗಕ್ಕೆ ಹೋಗ್ತಾ ಇದೆ ನೀರು.
ಸರಿ.
ಇದು ಒಂದು ಹಿಂಗಿಂದ ಹಿಂಗೆ ಬರ್ತಾ ಇದೆ, ಅದು ಫಸ್ಟ್ ಬಂದ್ಬಿಡುತ್ತೆ.
ಹಾಂ.
ಐನೂರ ಎಂಬತ್ತಕ್ಕೆ ಬರ್ತಾ ಇರ್ತದೆ, ನಿಮ್ಮ ಮನೆಗೆ ಸಾಕು ಅನ್ನುತ್ತೆ. ಇದು ನೀರು ನಿಮಗೆ ಕಮರ್ಷಿಯಲ್ ಆಗುತ್ತೆ, ಅಷ್ಟು ನೀರು ಬರುತ್ತೆ.